ಖರ್ಚು ಮಾಡಿದ್ದೀವಿ. ಕಾರಣ ಯಾಕಪ್ಪ ಅಂತಂದರೆ ಅಸಮಾನತೆಯನ್ನು ತೊಲಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಸಮಾನತೆಯನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರ. ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಬರದೇನೆ ಜಾತಿ ಹೋಗಲ್ಲ. ಯಾಕಂತಂದರೆ ನಮ್ಮ ಜಾತಿ ಇದೆಯಲ್ಲ, ಭಾಳ ಆಳವಾಗಿ ಬೇರು ಬಿಟ್ಬಿಟ್ಟಿದೆ. ನಮ್ಮ ಜಾತಿ ವ್ಯವಸ್ಥೆ ಚಲನೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ. ಚಲನೆ ಸಿಕ್ಕಬೇಕಾದ್ರೆ ಸಾಮಾಜಿಕ ಆರ್ಥಿಕ ಶಕ್ತಿ ಬಂದಾಗ ಮಾತ್ರ ಚಲನೆ ಸಿಕ್ಕಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಚಲನರಹಿತವಾಗಿರ್ತಕ್ಕಂಥ ಸಮಾಜ ವ್ಯವ ಜಾತಿ ವ್ಯವಸ್ಥೆಯಿಂದ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗಲ್ಲ, ಸಮಾನತೆ ಬರಲಿಕ್ಕೆ ಸಾಧ್ಯ ಆಗಲ್ಲ, ಸಾಮಾಜಿಕ ನ್ಯಾಯ ಬರಲಿಕ್ಕೆ ಸಾಧ್ಯ ಆಗಲ್ಲ. ಎಲ್ರಿಗೂ ಸಮಾನವಾದಂಥ ಅವಕಾಶಗಳು ಸಿಕ್ಕಬೇಕು. ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾನವಾದಂಥ ಅವಕಾಶಗಳು ಸಿಕ್ಕಿದಾಗ ಮಾತ್ರ ಬದಲಾವಣೆ ಆಗುತ್ತೆ. ಇದು ಕಾರಣ ಯಾಕೆ, ಈ ಅಸಮಾನತೆ ಯಾಕೆ ಕಾರಣ ಆಗಿದೆ ಅಂತಂದರೆ, ಸಾವಿರಾರು ವರ್ಷಗಳ ಕಾಲ ಶೂದ್ರ ವರ್ಗ ಮತ್ತು ಮಹಿಳೆಯರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು. ನೂರಾರು ವರ್ಷಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು, ಅವಕಾಶಗಳಿಂದ ವಂಚಿತರಾಗಿದ್ದರು. ಈ ಕಾರಣದಿಂದ ಅಸಮಾನತೆ ನಿರ್ಮಾಣ ಆಗಿದೆ ನಮ್ಮ ಸಮಾಜದಲ್ಲಿ. ಈ ಅಸಮಾನತೆಯನ್ನು ಹೋಗಲಾಡಿಸದೆ ಹೋದರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ, ಸಂವಿಧಾನ ಯಶಸ್ವಿ ಆಗಲ್ಲ, ಸಾಮಾಜಿಕ ನ್ಯಾಯ ಎಲ್ರಿಗೂ ಸಿಕ್ಕಲ್ಲ, ಸಮಾನತೆ ಬರಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಬಹಳ ಮುಖ್ಯವಾದಂಥ ವಿಚಾರ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಸಹಿಷ್ಣುತೆ ಸಹಬಾಳ್ವೆ, ಸಹಿಷ್ಣುತೆ ಸಹಬಾಳ್ವೆ. ಇದು ಗೊತ್ತಿದ್ದು ಗೊತ್ತಿದ್ದು ಕೆಲವರು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇವ್ರ ಬಗ್ಗೆ ಎಚ್ಚರಿಕೆಯಿಂದ ಇರೋಣ. ಬಹುಶಃ ಮಹಾದೇವಪ್ಪನವರು, ಡಿ ಕೆ ಶಿವಕುಮಾರ್ ಅವರು, ಮುನಿಯಪ್ಪನವರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಇಷ್ಟು ಹೇಳ್ತೀನಿ ಕೊನೆಯಲ್ಲಿ, ನಮ್ಮ ಸಂವಿಧಾನವನ್ನು ಉಳಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ರಾಜಕೀಯ ವ್ಯವಸ್ಥೆಯನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ದೇಶದಲ್ಲಿ ಮೂರೇ ಪರ್ಸೆಂಟ್ ಜನ ಇರೋರು ಮಾಡ್ತಾವ್ರೆ, ಮೂವತ್ತೇಳು ಜನ ಇರೋರು.
ಆ?
ದೇಶದಲ್ಲಿ ಮೂರು ಪರ್ಸೆಂಟ್ ಇರೋ ಜನ ಮಾಡ್ತಾ ಇದ್ದಾರೆ ಈ ಕೋಮುವಾದನ ಎಪ್ಪತ್ತು ಜನ ಇರೋ ಪರ್ಸೆಂಟೇಜ್ ಅವ್ರು ಏನು ಮಾಡ್ತಾನೆ ಇಲ್ಲ ಕೂತರು.
ಕೂತು ಕೂತು
ಮೂರು ಪರ್ಸೆಂಟ್ ಇರೋರು ದೇಶದಲ್ಲಿ ಅಷ್ಟೆಲ್ಲ ಮಾಡ್ತಾರೆ, ಇಡೀ ದೇಶನೇ ಹಾಳು ಮಾಡ್ತಾವ್ರೆ. ನಾವು ಕೂತರು ಏನು ಮಾಡ್ತಾರೆ?
ಅದಕ್ಕೆ ನೀವು ಎಚ್ಚರಿಕೆ ಇರಬೇಕಪ್ಪ. ಬಹುಸಂಖ್ಯಾತ ಜನ ಇದ್ದಾರಲ್ಲ, ಅವರು ಎಚ್ಚರಿಕೆಯಿಂದ ಇರಬೇಕು. ಅಲ್ಪಸಂಖ್ಯಾತರು ಮಾಡ್ತಕ್ಕಂಥ ಕಿತಾಪತಿಗಳನ್ನು ಬಹುಸಂಖ್ಯಾತ ಜನ ತಡೆಗಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕು ಅಲ್ವಾ? ಅದು ಮಾಡೋಕ್ಕೆ ಏನು ಕಷ್ಟನಾ? ಅದಕ್ಕೆ ಈಗ ಈ ದಾರಿ ಹಿಡಿದು ಬಿಟ್ಟಿದ್ದಾರೆ, ಮತಗಳತನ ದಾರಿ ಹಿಡಿದು ಬಿಟ್ಟಿದ್ದಾರೆ. ಅಧಿಕಾರದಲ್ಲಿ ಉಳ್ಕೋಬೇಕಲ್ಲ. ಅದಕ್ಕೆ ಈ ಇದಿದೆಯಲ್ಲ, ನನ್ನ ಮತ ನನ್ನ ಹಕ್ಕು, ನನ್ನ ಮತ ನನ್ನ ಹಕ್ಕು, ದಯವಿಟ್ಟು ಅದು ದುರುಪಯೋಗ ಆಗಬಾರ್ದು, ದುರುಪಯೋಗ ಆಗಬಾರ್ದು. ಆ ಕೆಲಸ ನಾವು ನೀವೆಲ್ಲ ಮಾಡಿದ್ರೆ ಪ್ರಜಾಪ್ರಭುತ್ವ ಉಳಿಲಿಕ್ಕೆ, ಇನ್ನೂ ಗಟ್ಟಿಯಾಗಲಿಕ್ಕೆ ಸಾಧ್ಯ ಆಗ್ತದೆ.